ಗುಡ್ ಮಾರ್ನಿಂಗ್ ಶುಭೋದಯ ಎಸ್ ಯೂಶ್ವಲಿ ನಾನು ಪ್ರತಿದಿನ ಮೂರುವರೆಗೆ ಎದ್ದ ಅಭ್ಯಾಸ ಎದ್ದೆಲ್ಲ ಕೆಲ್ಚೆಲ್ಲ ಮುಗಿಸಿ ನಿನ್ನೆ ಒಂದು ಆಡಿಯೋ ಆಗಿದೆ ಬಿಗ್ ಬಾಸ್ ಪ್ರಥಮ್ ಅವರು ನನ್ನ ಜೊತೆ ಮಾತನಾಡಿದಂಥ ಒಂದು ಆಡಿಯೋನ ಹಾಕಿದ್ದೆ ಇನ್ಫ್ಯಾಕ್ಟ್ ದೊಬಳಾಪುರ ರೂರಲ್ ಇನ್ಸ್ಪೆಕ್ಟರ್ ಪಾಷ ಜೊತೆ ಮಾತಾಡಿದಾಗ ನನಗೆ ಗೊತ್ತಾಗಿದ್ದು ಇಪ್ಪತ್ತೆರಡನೇ ತಾರೀಕು ಪ್ರಥಮ ಬುಲೆಟ್ ಪ್ರಕಾಶನ್ ಮಗ ರಕ್ಷಾ ಬುಲೆಟ್ ಜೊತೆ ಆ ದೊಬ್ಬಳ್ಳಾಪುರದ ಯಾವುದೋ ಒಂದು ಮಾರಮ್ಮನ ದೇವಸ್ಥಾನದ್ದು ಓಪನಿಂಗ್ ಸರ್ಮಿಗೆ ಒಪ್ಕೊಂಡಿದ್ದಂತೆ ಹಾಯ್ ಹಾಯ್ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಒಬ್ಬ ಒಪ್ ಒಪ್ಕೊಂಡಿದ್ದಂತೆ ಅವ್ನು ರಕ್ಷಾ ಬುಲೆಟು ಕರ್ಕೊಂಡೋಗಣೆ ಇವನು ಹೋಗಿದ್ದಾನೆ ನಮಸ್ಕಾರ ನಮಸ್ಕಾರ ಪ್ರಥಮ ಹೋಗಿದ್ದಾನೆ ಅಲ್ಲಿ ಕರ್ಕೊಂಡೋಗಿರೋದು ದೇವಸ್ಥಾನದ ಪೂಜೆಗೆ ಅಂತೂ ಅಲ್ಲ ಇವನ ಪ್ರಥಮನ್ನ ಅಲ್ಲಿ ಬಾಗಿಲ್ಗೆ ಹೋಗಿದ ತಕ್ಷಣ ಒಂದು ಗ್ಯಾಂಗು ಬಾ ಅಲ್ಲಿ ಬಾಸ್ ಕೈತಾವ್ರೆ ಅಂದಂತೆ ಆಮೇಲೆ ಇವ್ನ ರಕ್ಷಾನೂ ಇದ್ದಂತೆ ನಾನು ಆಮ್ ದೇವಸ್ಥಾನ ಮುಗಿಸ್ಕೊಂಬತ್ತೀ ಅಂತ ಹೋಗವನೇ ಆಮೇಲೆ ದೇವಸ್ಥಾನ ಬಂದವನೇ ಕಾರಲ್ಲಿ ಕೂತವೇ ಕಾರಲ್ಲೂ ಕೂಡ ಬಿಡಿಲ್ಲ ಅವನ ಕಾರ ಬಂದು ಇಬ್ಬರು ಕೂತ್ಕೊಂಡವ್ರೆ ನೀವು ಮೋಸ್ಟ್ಲಿ ಆಡಿಯೋ ಕೇಳಿಸ್ಕೊಂಡಿರ್ಬೋದು ನನಗೆ ಸಬ್ ಇನ್ಸ್ ದಬ್ಬಳಾಪುರ ಇನ್ಸ್ಪೆಕ್ಟ್ರು ಪಾಷಾ ಅವ್ರ ಹತ್ರ ಕನ್ವರ್ಸೇಷನ್ ಮಾಡಿದ್ಮೇಲೆ ನಾನು ಅವ್ನಿಗೆ ಕೇಳಿದೆ ಅಲ್ರಿ ನಿಮ್ಮ ಜುಡಿಷನ್ ಬರ್ತದೆ ಏನೋ ಇರೋದಲ್ ಏನೋ ಬಡವ್ರ ಮಕ್ಳು ಸೆಲೆಬ್ರಿಟಿ ದರ್ಶನ್ ಥರ ದೊಡ್ಡ ಸೆಲೆಬ್ರಿಟಿ ಇಲ್ಲ ಅಂದರು ಏನೋ ಅವ್ನು ಮಾಡ್ದಲ್ಲಿ ಸೆಲೆಬ್ರಿಟಿ ಇದ್ದಾನೆ ಇವ್ರುಗಳು ಈ ರೀತಿ ನಡ್ಕೊಂಡ್ರೆ ಹಿಂಗೆ ಏನೋ ಆಗ ಅವನ ದರ್ಶನ ಅರೆಸ್ಟ್ ಆದಾಗ ಏನೋ ಇವನು ಏನೋ ಆ ಹುಡುಗರಿಗೆ ಅವ್ನು ಆಟಿ ತಗೊಂಡು ಬಿಸಿ ಅಂತೇಳಿರ್ಬೋದು ಏನೋ ತಮಾಷೆ ಅವ್ನು ತಮಾಷೆ ಮಾಡೋ ಹುಡುಗ ಏನೋ ಮಾತಾಡಿರ್ಬೋದು ಅಂತ ನಾನು ಹೇಳ್ದೆ ಇಲ್ಲ ಸರ್ ಅವ್ರು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಆಮೇಲೆ ಇವನು ಪ್ರಥಮಕ್ಕೆ ಫೋನ್ ಮಾಡಿದೆ ವಿಚಾರಣೆ ಮಾಡೋಣ ಅಂತ ಇವ್ನು ಪ್ರಥಮ ಫೋನ್ ಐತಿಲ್ಲ ವಾಪಸ್ಸು ನೀವು ಕೇಳಿಸ್ಕೊಂಡಿದ್ದ ಕನ್ವರ್ಸೇಷನ್ನು ಅವನೇ ವಾಪಸ್ಸು ಮಾಡಿದ್ದು ಪ್ರಥಮೆ ವಾಪಸ್ ಮಾಡಿದ್ದು వేటింగ్ నీ కళ సుమారు జన కాంగ్రెస్ స ఇదు ప్రమోషన్ ఫిలం ప్రమోషన్ ఫిలం ప్రమోషన్ డ్రగర్ట చుస్క లెవెల్ ఓతనా ప్రతమ్ హై టు ఫిలం ప్రమోషన్ డ్రగర్ వేస్క మే చుస్ చుచకొదరు విచారణ మార్కళి దర్శన్ గొప్పంతవర ಫಿಲಮ್ ಇಂಡಸ್ಟ್ರಿಗೆ ರೌಡಿಗಳು ಪರೋಡಿಗಳು ಡ್ರ್ಯಾಗರಿಕೋರೆಲ್ಲ ಬೇಕಾ ಹ್ಞೂ ಯಾಕೆ ಅಂತಂದ್ರೆ ಒಳ್ಳೆತನ ಓಕೆ ಈಗ ಬಡತನದಲ್ಲಿ ಇವ್ನು ಬಂದೋನೇನು ದರ್ಶನ್ ಬಂದೋನು ಕರ್ನಾಟಕ ಬೆಳೆಸಿದೆ ಆ್ಯಂಡ್ ಫಿಲಮ್ ಇಂಡಸ್ಟ್ರಿ ವೆರಿ ಬಿಗ್ ಫೀಲ್ಡ್ ಯಾರು ಬೇಕಾದ್ರೆ ಬೆಳ್ಕೊಂಡ್ಲಿ ಇಲ್ಲಿ ದಾದಾಗಿರಿ ಬೇಕಾ ಇಲ್ಲಿ ಪಂಟ್ರು ಬೇಕಾ ಫಿಲಂ ಇಂಡಸ್ಟ್ರಿಲಿ ಡಾನ್ ಬೇಕಾ ಇದೆಲ್ಲ ಪ್ರಶ್ನೆ ಉದ್ಭವ ಆಗತ್ತಲ್ವ ಇಲ್ಲಿ ಯಾ ಇಲ್ಲಿ ಯಾವ ಭಯ ಬೀಳೋನು ಯಾವನೂ ಇಲ್ಲ ಕಳೆದ ಏಳೆಂಟು ವರ್ಷದಲ್ಲಿ ಕರ್ನಾಟಕದಲ್ಲಿ ರೌಡಿ ಪಟೀಲಿರೋರ್ನ ಮಾಧ್ಯಮದ ಕರ್ಕೊಂಬಂದು ಪೆರಡ್ ಮಾಡಿಸೋರು ನಾನೇ ನಿಲ್ಸಿದ್ದು ರೌಡಿಗಳು ಪರವಾಗಿಲ್ಲ ಟ್ರಾನ್ಸ್ಫಾರ್ಮೇಷನ್ ಆಗಲಿ ಈ ಈ ರೌಡಿಗಿವುಡಿ ಅಂದ್ಕೊಂಡು ಅವರು ಅವ್ರ ಮಕ್ಕಳು ಹೆಂಡತಿ ಎಲ್ಲ ಇರ್ತಾರೆ ಅಂತೇಳಿ ರೌಡಿ ಪಟ್ಟಿಲಿರೋರನ್ನ ಇರೋರನ್ನ ಪೆರೇಡ್ ಮಾಡ್ಸೋದ ನಿಲ್ಲಿಸಿದ್ದು ನಾನು ಬೆಳಗ್ಗೆ ಆದ್ರೆ ರೌಡಿಗಳ ಜೊತೆ ರೌಡಿಗಳನ್ನ ಬಿಡಿಸ್ತೀವಿ ಕ್ರಿಮಿನಲ್ಗಳನ್ನ ಬಿಡಿಸ್ತೀವಿ ಕೋರ್ಟ್ ಅಲ್ಲಿ ಮಾಡ್ಕೊಂಡ್ ಬಂದಿದೀವಿ ನಿಮ್ಗಳ ಜೀವನವನ್ನ ಟ್ರಾನ್ಸ್ಫರ್ ಮಾಡಬೇಕು ಅಂತ ಕೆಲಸ ಮಾಡದ ವ್ಯಕ್ತಿಗಳಲ್ಲಿ ನಾನು ಕೂಡ ಒಬ್ಬ ಹಂಗನ್ಬಿಟ್ಟು ಒಮ್ಮ ಹೋಗ್ಬಿಟ್ಟು ನೀವು ಡ್ರ್ಯಾಗರ್ಗಳು ಇಕ್ಕೋದು ವೆಪನ್ಗಳಿಕ್ಕೋದು ಏನೋ ಅನ್ಕೊಂಡಿದ್ರ ನೀವೆಲ್ಲ ಹ್ಮ್ ಹ ಏನು ಇಷ್ಟದಲ್ಲಿ ವಾಕಿಂಗ್ ಅಲ್ಲ ಸೊ ಈ ರೀತಿ ಕ್ರಿಮಿನಲ್ ವರ್ಲ್ಡ್ ನ ಟ್ರಾನ್ಸ್ಫಾರ್ಮೇಶನ್ ಆಗ್ಬೇಕು ಅನ್ನೋ ಇಷ್ಟಪಟ್ಟ ವ್ಯಕ್ತಿಗಳಲ್ಲಿ ನಾನು ಕೂಡ ರೌಡಿ ಪೆರಡ್ ಅನ್ನ ನಿಲ್ಸಿದ್ವಿ ರೌಡಿ ರೌಡಿಗಳು ಫೋಟೋಗಳನ್ನ ಸ್ಟೇಷನ್ ಅಲ್ಲಿ ಹಾಕೋರು ಐ ಅಂಡರ್ ಆರ್ಟಿಕಲ್ ಟ್ವೆಂಟಿ ಒನ್ ರೈಟ್ ಟು ಲೈಫ್ ರೈಟ್ ಟು ಡಿಗ್ನಿಟಿ ನಾವು ಮರ್ಯಾದೆ ಪ್ರಶ್ನೆ ಅದು ರೌಡಿಗಳಿಗೂ ಇರ್ತದೆ ಆಮೇಲೆ ನಮ್ಮ ದೇಶದಲ್ಲಿರೋದು ಟ್ರಾನ್ಸ್ಫಾರ್ಮೇಶನ್ ಬದಲಾವಣೆ ಆದರೆ ಅದನ್ನ ಸಮಾಜಕ್ಕೆ ಬಿಟ್ಕೊಡ್ಬೇಕು ಬದಲಾವಣೆ ಕೆಲಸನ ಜೈಲು ಮತ್ತೆ ಪೊಲೀಸರು ಮಾಡಬೇಕು ಅನ್ನೋದನ್ನ ಕಾನೂನಲ್ಲಿ ತಿಳ್ಕೊಂಡು ಜನಗಳಿಗೆ ತಿಳಿಸಿ ಆ ಪಾಪ ರೋಡಿ ಪಟ್ಟಿ ಸಾಕಷ್ಟು ಜನ ಈ ಕ್ರಿಮಿನಲ್ ಫೀಲ್ಡ್ ಇರೋರು ದೇ ಆರ್ ಮೈ ಫ್ಯಾನ್ಸ್ ಲಿಟ್ರಲಿ ದೇ ಆರ್ ಮೈ ಫ್ಯಾನ್ಸ್ ದೇ ಆರ್ ಮೈ ಫ್ಯಾನ್ಸ್ ಎಷ್ಟೋ ಜನ ಎಷ್ಟೋ ಜನ ಈ ರೌಡಿ ಪಟ್ಟಿಗಳಿರೋ ಕ್ರಿಮಿನಲ್ ಬೇಕು ಹಣ ಚೆನ್ನ ಸ ಈ ರೀತಿ ಇರೋ ಪರಿಸ್ಥಿತಿನಲ್ಲಿ ಈ ರೀತಿ ಪ್ರಥಮ ಏನೋ ಸ್ವಲ್ಪ ಕೆಲವೊಂದು ಟೈಮು ಈ ಸ್ಪೀಕ್ ಸಮಥಿಂಗ್ ವೆರಿ ಫನಿ ವೆರಿ ಕಾರ್ಡ್ ಇಷ್ಟ ಸಿ ಅದನ್ನ ಸೀರಿಯಸ್ ಆಗಿ ತಗೊಂಡು ಅಕಸ್ಮಾತ್ ಅವ್ರು ಕುಡ್ದಿದ್ರಂತೆ ಯಾವ ಚುಚ್ಬಿಟ್ಟಿದ್ರೆ ಏನ್ ಮಾಡಬೇಕಾಗಿತ್ತು ದಿಸ್ ಇಸ್ ದ ಕ್ವೆಶನ್ ಆಮೇಲೆ ಪ್ರಥಮ ಆ ಆಡಿಯೋನ ಮತ್ತು ಲೈವ್ ನ ಮಾಡಿಬಿಡಿ ಸರ್ ನಂಗೆ ಎರಡು ದಿವಸ ಸಮಯ ಕೊಡಿ ಅಂತ ಆ ಆಡಿಯೋ ಮಾತಾಡಿ ಆಮೇಲೆ ನೀವು ಕೇಳ್ಬೋದು ಪ್ರಥಮ ಹೇಳಿದ್ಮೇಲೆ ಕೂಡ ನೀವು ಪೋಸ್ಟ್ ಮಾಡಿದಿರಲ್ಲ ಅಂತ ಬೇರೆ ವಿಚಾರ ಆಗಿರೋ ನಾನು ಪೋಸ್ಟ್ ಮಾಡ್ತಾ ಇರಲಿಲ್ಲ ಬಟ್ ಆದರೆ ಇದು ಅವನ ಪ್ರಾಣಕ್ಕೆ ಸಂಬಂಧಪಟ್ಟಿದ್ದು ಒಂದು ವರ್ಷಕ್ಕೆ ಮುಂಚೆ ಯಾವುದೋ ಹೋಟ್ಲಲ್ಲಿ ಒಂದು ಇಪ್ಪತ್ತು ಜನ ಸೇರಿಕೊಂಡು ಅವನಿಗೆ ನುಣ್ಣು ಹೊಡೆದಿದ್ರು ಪ್ರಥಮ್ಗೆ ಅಲ್ಲೂ ಕೂಡ ಅವ್ನು ಕಂಪ್ಲೇಂಟ್ ಕೊಟ್ಟರೆ ಎರಡು ದಿವಸ ಬಿಟ್ಟು ಕಂಪ್ಲೇಂಟ್ ಕೊಟ್ಟರೆ ಅವ್ನು ಯಾರ ಅಡಕಸ್ವಿ ಇನ್ಸ್ಪೆಕ್ಟ್ರು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ ಅಂತೆ ಚಾರ್ಜ್ ಶೀಟೇ ಹಾಕಿಲ್ಲ ಬ ಕೇಳಿಕೊಂಡ್ರೆ ಇಲ್ಲ ಸರ್ ಕಾಂಗ್ರೆಸ್ ಸರ್ಕಾರದಿಂದ ಪ್ರೆಷರ್ ಇದೆ ನೋಡಿ ದರ್ಶನ್ಗೆ ಕಾಂಗ್ರೆಸ್ ಸರ್ಕಾರ ಸಪೋರ್ಟ್ ಇರೋದ್ರಿಂದ ಪೊಲೀಸರು ಚಾರ್ಜ್ ಶೀಟ್ ಹಾಕಲ್ಲ ಪ್ರಥಮ್ ಅಂತವ್ರನ್ನ ಅಟ್ಯಾಕ್ ಮಾಡಿದ್ರೆ ಏನು ನಡೀತದೆ ಪೊಲೀಸ್ ಇಲಾಖೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಸರ್ಕಾರ ರೌಡಿಸಮ್ಗಳನ್ನ ಬೆಳವಣಿಗೆ ಮಾಡ್ತಾ ಇದೆ ಅಂತ ಆಯಿತು ಇದೆಲ್ಲ ಬೇಗ ಕಾಂಗ್ರೆಸ್ ಸರ್ಕಾರದಲ್ಲಿ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದಮೇಲೆ ಮತ್ತೆ ಸರ್ಕಾರ ಏನು ರೌಡಿಗಳಿಗೋಸ್ಕರ ನಡೆಸ್ತಾ ಇದ್ದೀರಾ ಅಥವಾ ಗೂಂಡಾಗಳಿಗೋಸ್ಕರ ನಡೆಸ್ತಾ ಇದೀರಾ ಅಲ್ಲ ಪ್ರಶ್ನೆ ಇದೆಯಲ್ಲ ಕೇಳ್ಬೇಕಾ ಬೇಡ ನಿಮ್ಮನ್ನ ಕಾಂಗ್ರೆಸ್ ಅವ್ರನ್ನ ಕೇಳ್ಬೇಕಾ ಬೇಡ ಇರ್ಲಿ ಬಿಡುಗರು ಎಲ್ಲದನ್ನು ಹಾ ಮೌಖಿಕವಾಗಿ ನೋಡ್ಕೊಂಡಿರೋಕ್ಕೆ ಅಲ್ಲ ದಿಸ್ ಸೊಸೈಟಿ ಹ್ಯಾಸ್ ಟು ಬಿ ಸೇಫ್ ದಟ್ಸ್ ಮೋಸ್ಟ್ ಇಂಪಾರ್ಟೆಂಟ್ ಹಾಂ ರೌಡಿಗಳು ಪರೋಡಿಗಳು ಉಸಿರು ಹಳ್ಳಿ ರಾಜಕಾರಣಿಗಳು ಅವ್ರ ಕೈಯಲ್ಲಿ ಸಮಾಜನ ಕೊಟ್ಟು ಈ ವ್ಯವಸ್ಥೆನ ಕೊಟ್ಟು ಎಷ್ಟರ ಮಟ್ಟಿಗೆ ಸರಿ ಇದೆ ಹಾಂ ಅಲ್ಲಿ ನೋಡಿದೆ ಧರ್ಮಸ್ಥಳದಲ್ಲಿ ಹೆಣ್ಣು ಮಕ್ಕಳ ಕಿಡ್ನ್ಯಾಪು ರೇಪು ಊತ ಹಾಕೋದು ನ್ಯಾಯ ಕೇಳೋಕ್ಕೆ ಸರ್ಕಾರ ರೆಡಿ ಇಲ್ಲ ಎಸ್ ಐ ಟಿ ಮಾಡೋರೆ ಎಸ್ ಐ ಟಿಯವರು ಹೋಗಿ ಪಚ್ಚಂತಾರೆ ಅಲ್ಲಿ ತನಿಖೆ ಮಾಡಲ್ಲ ನಾವು ನಿನ್ನೆ ಮಧ್ಯಾಹ್ನ ವಿಡಿಯೋ ಮಾಡಿದ್ಮೇಲೆ ಸಾಯಂಕಾಲ ವೀಡಿಯೋ ಮಾಡಿದ್ಮೇಲೆ ಅಷ್ಟೊತ್ತು ರಾತ್ರಿನಲ್ಲಿ ಎಸ್ ಐ ಅವರು ಮಂಗಳೂರಿಂದ ಧರ್ಮಸ್ಥಳಕ್ಕೆ ಬಂದರು ಧರ್ಮಸ್ಥಳದಲ್ಲಿ ಎಸ್ ಐ ಟಿ ಅವರ ಉಳ್ಗಣ ಕೂಡ ಭಯ ಇದೆ ಅವ್ರಿಗೆ ಆ ಮಟ್ಟದ ವಾತಾವರಣವನ್ನು ಈ ಆರೋಪಿಗಳು ಅಥವಾ ಆರೋಪ ಒತ್ತಿರುವಂಥವ್ರು ಅಥವಾ ಅತ್ಯಾಚಾರ ಮಾಡಿರುವಂಥವರು ಆ ಮಾಫಿಯಾ ಸೃಷ್ಟಿ ಮಾಡಿದೆ ಧರ್ಮಸ್ಥಳದಲ್ಲಿ ಧರ್ಮಸ್ಥಳದಲ್ಲಿ ಎಸ್ ಐ ಅವರು ಉಳ್ಕೋಣಕ್ಕೂ ಕೂಡ ಭಯ ಬೀಳ್ತಾರೆ ಅದಕ್ಕೆ ಅವರು ನೆನೆ ಮಂಗಳೂರಿಗೆ ಓಡೋಗಿದ್ದು ಮೋಸ್ಟ್ಲಿ ನಾವೇನಾದರೂ ವಿಡಿಯೋ ಮಾಡಿಲ್ಲ ಅಂದರೆ ಬೆಂಗಳೂರು ಓಡ್ ಬಂದಿರೋ ಅನಿಸುತ್ತೆ ವಿಡಿಯೋ ಮಾಡಿದ್ದಕ್ಕೆ ವಾಪಸ್ ಮಂಗಳೂರಿಂದ ಐ ಥಿಂಕ್ ಅದೇ ಕೇಮ್ ಬ್ಯಾಕ್ ಟು ಧರ್ಮಸ್ಥಳ ಲಾ ಆ್ಯಂಡ್ ಆರ್ಡ್ರ್ ಇಲ್ಲ ಅಂದರೆ ಸರ್ಕಾರ ಏನಕ್ಕೆ ಬೇಕು ಕಾಂಗ್ರೆಸ್ ರಾಜ್ಯ ಸಿದ್ದರಾಮಯ್ಯ ಸರ್ಕಾರ ಏನಕ್ಕೆ ಬೇಕು ಹಾಂ ರೌಡಿಗಳು ಪರೌಡಿಗಳು ಮಾಫಿಯಾಗಳು ಸಮಾಜವನ್ನು ನಡೆಸಂಗಿದ್ರೆ ಸರ್ಕಾರ ಏನಕ್ಕೆ ಬೇಕು ಪೊಲೀಸರು ಏನಕ್ಕೆ ಬೇಕು ಪೊಲೀಸವ್ರನ್ನೆಲ್ಲ ಒಂದು ಲಕ್ಷ ಪೊಲೀಸರವರೇ ರಾಜೀನಾಮೆ ಕೊಟ್ಟು ಮನೆ ಕಳಿಸಿ ಸರ್ಕಾರ ಏನಕ್ಕೆ ಬೇಕು ಮಾಫಿಯಾಗಳೆ ನಡೆಸ್ಕೊಳ್ಳಿ ಬಿಡಿ ಫಿಲಮ್ ಇಂಡಸ್ಟ್ರಿನ ಒಬ್ಬ ಮಾಫಿಯಾ ನಡೆಸಲಿ ಪೊಲೀಸ್ ಪೊಲೀಸವ್ರನ್ನ ಒಂದು ಮಾಫಿಯಾ ನಡೆಸಲಿ ಬಿಸ್ನೆಸ್ ನಮ್ಮ ಇದು ಇದು ನೋಡ್ಕಲ್ ಅಫೀಮು ಅವರು ಅವರೊಂದು ಮಾಫಿಯಾ ನಡೆಸಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆದರೆ ಲಂಚ ಕೊಟ್ಟು ಆಕ್ಕೇಸ್ಗಳನ್ನ ಮುಚ್ಚಾಕೋಕ್ಕೆ ಅದೊಂದು ಮಾಫಿಯಾ ನಡೆದೆ ಇನ್ಯೋ ಗುಡ್ ಮಾರ್ನಿಂಗ ಪ್ರಥಮ ಅವರ ಮಾತಾಡಿದಂಥ ವಿಡಿಯೋನ ನಾನು ಆಗೋಕ್ಕೆ ಒಂದೇ ಕಾರಣ ಒಂದು ಪ್ರಥಮ್ ಸೇಫ್ಟಿ ಎರಡನೇದು ಅವ್ನು ಭಯ ಬಿದ್ದು ಜ್ವರ ಬಂದು ಮನೇಲಿ ಮಲ್ಕೊಂಡಿದ್ದ ನಾನು ಮಾತಾಡಿದಾಗ ಅವ್ನ ಕನ್ವರ್ಸೇಷನ್ ನೀವು ಕೇಳಿಸ್ಕೊಂಡ್ರಿ ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತೆರಡು ಜುಲೈ ನಡೆದಿದ್ದಂಥ ಘಟನೆ ಇದು ದೊಬಳಾಪುರದ ಮಾರಿಯಮ್ಮನ್ ದೇವಸ್ಥಾನ ಅಂತೆ ದೊಬ್ಬಳಾಪುರ ರೂರಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಬರ್ತದೆ ಪಾಷಾ ಅಂತ ಇನ್ಸ್ಪೆಕ್ಟ್ರು ಅವರು ಮಾತಾಡಿದ್ದಾರೆ ಶಿವಮೋಟ ಅವರು ಒಂದು ಎಫ್ ಐ ಆರ್ ಮಾಡ್ಬೋದಾಗಿತ್ತು ಪೊಲೀಸವರಲ್ಲಿ ನಿಯತ್ತಿದ್ರೆ ಅವರು ಕೂಡ ಒಂದು ಎಫ್ ಐ ಆರನ್ನು ಶಿವಮೋಟ ಮಾಡ್ಬೋದಾಗಿತ್ತು ಅವ್ರ ಹತ್ರನೂ ಕೂಡ ಇನ್ಫಾರ್ಮೇಶನ್ ಇದೆ ಅವರು ಕೂಡ ಮಾಡಿಲ್ಲ ನಮಗೇನಂದರೆ ನನ್ನ ಹತ್ರ ಮಾತಾಡಿದ್ದಾನೆ ತದ್ನಂತರ ಆಳಿದ ಸಹ ಅವನ ಮನೆ ಹತ್ರ ಹುಡ್ಕೊಂಡು ಯಾವನ ಚಾಕಿಕ್ಕೋ ಹಾಕಿಕ್ ಬಿಟ್ಟರೆ ಸಾಯಿಸ್ ಕಿಸ್ಬಿಟ್ರೆ ಈ ಒಬ್ಬ ಸೆಲೆಬ್ರಿಟಿನೇ ಸಿದ್ದರಾಮಯ್ಯ ಸರ್ಕಾರದ ಸೇಫ್ ಇಲ್ಲ ಅಂತಂದರೆ ಸಾಮಾನ್ಯ ಜನರ ಗತಿ ಹೆಂಗೆ ಮತ್ತೆ ನಮ್ಮದು ನಿಮ್ಮದು ಕತೆ ಹೆಂಗೆ ದಿಸ್ ಈಸ್ ವಾಟ್ ದ ಬಿಗ್ಸ್ಟ್ ನೀವು ನೀವು ಅನ್ಕೊಂಡಿರ್ಬೋದು ನೋಡ್ರಿ ಜಗದೀಶ್ ಅವ್ರ ಹತ್ರ ಮಾತಾಡಿದ್ರು ಪ್ರಥಮ ಅವರು ಆಡಿಯೋನ್ ಹಾಕಿದ್ದಾರೆ ಅಂತ ಅಕಸ್ಮಾತ್ ಅವ್ನ ಕೊಲೆಗಿಲ್ಲ ಆದರೆ ಅಥವಾ ಅವನನ್ನು ಹೊಡೆದಗಿಲ್ದಾದ್ರೆ ಯಾರಾದರೂ ಪೊಲೀಸವ್ರು ನನಗೆ ಕೇಳ್ತಾರೆ ಅಲ್ರಿ ಒಬ್ಬ ಲಾಯರಾಗಿ ಇಷ್ಟೆಲ್ಲ ನೀವು ಮಾತಾಡ್ತಿರಲ್ಲ ನಿಮಗೆ ಗೊತ್ತಿಲ್ಲವೋ ನಮ್ಗೆ ಇಂಟಿಮೇಷನ್ ಮಾಡ್ಬೇಕಂತ ಸೊ ಐ ಇಂಟಿಮೇಟೆಡ್ ಟು ಲೈವ್ ನನ್ನ ಲೈವಲ್ಲಿ ಪೊಲೀಸರು ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಕರ್ನಾಟಕ ಡಿ ಜಿ ಪಿ ಹೋಮ್ ಮಿನಿಸ್ಟರ್ ಆ ಪ್ರಥಮ್ಗೆ ಮೊದಲು ಒಂದು ಬಾಡಿ ಗಾರ್ಡ್ ಕೊಡಿ ನಮಗಂತೂ ಕೊಟ್ಟಿಲ್ಲ ನೀವು ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ ಐ ಆಮ್ ಆಲ್ಸೋ ರನ್ನಿಂಗ್ ವಿತ್ ಮೈ ಓನ್ ಪರ್ಸನಲ್ ಸೆಕ್ಯೂರಿಟಿ ನೀವುಗಳು ಕರ್ನಾಟಕ ಪೊಲೀಸರು ಕರ್ನಾಟಕದ ಪೊಲೀಸರಲ್ಲ ಕರ್ನಾಟಕದ ಮನೆಹಾಳ ರಾಜಕಾರಣಿಗಳು ಪೊಲೀಸವ್ರು ಕೊಡಬೇಕು ನಾನು ನನ್ನ ವಿಷಯದಲ್ಲಿ ಅವರು ಸೆಕ್ಯೂರಿಟಿ ಕೊಡಬೇಕಂದ್ರೂ ಕೂಡ ರಾಜಕಾರಣಿಗಳು ಎಸ್ಪೆಷಲಿ ಡಿ ಕೆ ಶಿವಕುಮಾರೇ ಬೇಡ ಅಂತ ಹೇಳಿದಂತೆ ಆ ಡಿ ಕೆ ಶಿವಕುಮಾರ್ ಜೊತೆ ಒಬ್ಬ ಸೂರ್ಯ ರಾಜ್ ಅಂತ ನಮ್ಮ ಮಾಜಿ ದೋಸ್ತಿದಾನೆ ಸಿಡಿ ಪ್ರಕರಣದ ಕಾಲ ಅವನು ಹೇಳಿದಂತೆ ಏ ರೀ ಅವನು ಅಂತ ನೋಡ್ರಿ ಇಂಥ ಉಸಿರು ಹಳ್ಳಿಗಳ್ ಮಾತೆಲ್ಲ ಪೊಲೀಸ್ ಇಲಾಖೆ ಕೇಳಿದರೆ ಎಲ್ಲಿ ಉದ್ದಾರ ಆಗ್ತದೆ ಸ್ವತಃ ಡಿ ಕೆ ಶಿವಕುಮಾರ್ ಹೇಳಿದಂತೆ ಜಗದೀಶ್ಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಡಬೇಡಿ ಅಂತ ಇರೋ ಪ್ರೊಟೆಕ್ಷನ್ ಎಲ್ಲ ಆಯಪ್ಪನಿಗೆ ಕೊಡಪ್ಪ ಪ್ರೊಟೆಕ್ಷನ್ ಕೊಟ್ಟರು ಕೂಡ ಮೈಸೂರಲ್ಲಿ ಪೈಲಟ್ ಗಡ್ಡಿನೇ ಶು ಆಗಿದೆ ಹಣೆ ಬರೋಕ್ ಮನೆ ಯಾರು ನಮಗ್ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿಲ್ಲ ಅಂದ್ರೆ ಬರೋಲ್ಲ ಹೈಯೆಸ್ಟ್ ಸೆಕ್ಯೂರಿಟಿ ವಾಸ್ ಗಿವನ್ ಟು ಇಂದಿರಾ ಇಂದಿರಾ ಗಾಂಧಿಗೆ ಐಯೆಸ್ಟ್ ಸೆಕ್ಯೂರಿಟಿ ಭಾರತ ದೇಶದಲ್ಲಿ ಕೊಟ್ಟಿದ್ದು ಆದರೂ ಗುಂಡಾ ಕೊಡದಾಕ್ರ ಈಗ ನನಗೆ ಸೆಕ್ಯೂರಿಟಿ ಕೊಡಬಾರ್ದು ಅಂತ ಹೇಳ್ದಂತ ಡಿ ಕೆ ಶಿವಕುಮಾರು ಮತ್ತೆ ಅವ್ರ ಜೊತೆಯಲ್ಲಿರುವಂಥ ಅಡ್ವೊಕೇಟ್ ಸೂರ್ಯ ಮುಖಂಡರಾಜು ಅವ್ ಅವರಿಬ್ರೆ ಅಂತ ಹೇಳಿದೆ ಕೊಡಬೇಡಿ ಅವನಿಗೆ ಅವ್ನ ಲೆಟರ್ ಬರ್ಕೊಂಡ್ರೆ ಬರ್ಕೊಂಡೆ ಅಂತ ನಾನು ಬರೆಯೋದು ಸ್ಟಾಪ್ ಮಾಡ್ಬಿಟ್ಟು ಏನಕ್ಕೆ ಅಂತಂದರೆ ಇನ್ನು ನಿಮಗೆ ಮನ್ಸುಗಳಲ್ಲಿ ಕೊಡಬಾರ್ದು ಅಂತ ಇದ್ರೆ ಇನ್ನು ನಮ್ಮಂತವ್ರಿಗೆ ಇಷ್ಟೆಲ್ಲ ರಿಸ್ಕ್ ತಗೊಂಡವ್ರಿಗೆ ನೀವು ಪೊಲೀಸ್ ಪ್ರೊಟೆಕ್ಷನ್ ಕೊಡೋಲ್ಲ ಅಂದರೆ ಮೋಸ್ಟ್ಲಿ ಅವ್ನು ಪ್ರಥಮ್ದು ಎಣ ಗಿಣ ಬಿದ್ದರೆ ಮೋಸ್ಟ್ಲಿ ಕೊಡ್ಬೋದನ ಆ ಎಣಕ್ಕೆ ಹೋಗ್ಬಿಟ್ಟು ಅವಾಗ ಸರ್ಕಾರದ ಮರ್ಯಾದೆ ಸರ್ಕಾರದ ಸಕಲ ಮರ್ಯಾದೆಗಳಿಂದ ಪ್ರಥಮ ಎಣವನ್ನು ಮಣ್ಣು ಮಾಡಲಾಯಿತು ಅಂತೇಳಿ ಅವಾಗ ಒಂದೆರಡು ಗುಂಡಾಡರಿಸಿ ಕೊಡ್ರಿ ಏನೋ ನೀವು ನಮ್ಮ ಹಣೆ ಬರ ನಮ್ಮ ದೇಶದ್ದು ಅಲ್ಲ ಡಿ ಕೆ ಶಿವಕುಮಾರ್ ಕೊಡ್ಬೇಡ ಅಂತ ಹೇಳ್ದಂತೆ ನನಗೆ ಹ್ಞೂ ಜಗದೀಶ್ಗೆ ಅವ್ನು ಅಂತ ಆ ಇದು ಭಾಳ ಕೊಬ್ಬಿಡಪ್ಪ ನೀನು ಸರ್ಕಾರ ಹೋದ್ಮೇಲೆ ನಾನೇ ಸಿ ಎಮ್ ಹಾಕ್ತೀನಿ ನಾನೇ ಹಾಕ್ಸ್ಕೊಂತೀನಿ ಏನು ನಾವು ಚಾಲೆಂಜ್ಗಳನ್ನ ದೊಡ್ಡ ಮಟ್ಟದಲ್ಲಿ ತೊಗೊಂಡವರು ಆಮೇಲೆ ನಾನು ಜೀವನದಲ್ಲಿ ಸೋತು ಸತ್ತು ಮತ್ತು ಗೆದ್ದೋನು ಸೋತು ಸತ್ತು ಗೆದ್ದೋನು ಯಾವುದಕ್ಕೂ ಎದುರದೇ ಇರೋನು ಮೇಲೂ ಒಬ್ಬ ಇದ್ದಾನೆ ಪ್ರೊಟೆಕ್ಟ್ ಮಾಡೋಕ್ಕೆ ನಾವು ಮಾಡ್ಕಂಡವನು ಅಲ್ಲ ಈಗ ಆ ಪ್ರಥಮ್ಗೆ ಅಟ್ಲೀಸ್ಟು ಕರ್ನಾಟಕದ ಡಿ ಜಿ ಪಿ ದಯಮಾಡಿ ಕರ್ನಾಟಕ ಡಿ ಜಿ ಪಿನ ಟ್ಯಾಗ್ ಮಾಡಿ ಪೊಲೀಸ್ ಕಮಿಷನರ್ನ ಟ್ಯಾಗ್ ಮಾಡಿ ಅಲ್ಲಿ ಮೆಸೇಜಲ್ಲಿ ನೀವು ಹೊಡೆದ್ರೆ ಅದು ಬೆಂಗಳೂರು ಸಿಟಿ ಪೊಲೀಸ್ ಕಮಿಷನರ್ ಅಂತ ಹೊಡೆದ್ರೆ ಸಿಟಿ ಪೊಲೀಸ್ ಅಂತ ಬರ್ತದೆ ದಯಮಾಡಿ ಅವ್ರು ಟ್ಯಾಗ್ ಮಾಡಿ ಪ್ರಥಮ್ಗೆ ಐ ಥಿಂಕ್ ಇಟ್ ಈಸ್ ಮಾರಣಾಂತಿಕ ಅಟ್ಯಾಕ್ ಅದು ಮಾಡಿದವನು ಯಾವನೇ ಆಗಿರಲಿ ಒಂದು ಅವನು ಪ್ರಥಮ ಪ್ರಕಾರ ಯಾರೋ ಅವ್ನು ದರ್ಶನ್ ಜೈಲಲ್ಲಿ ಇರ್ಬೇಕಾದ್ರೆ ಜೊತೆಲಿ ಇದ್ದ ಅವನಿದ್ದಂತೆ ಅವನಂತೇನೆ ಅವನ ಹೆಸರು ಹೇಳಿಲ್ಲ ಅವನು ಯಾರೋ ಅಂತ ಯಾರೇ ಆಗಿರಲಿ ಕ್ರಿಮಿನಲ್ಗಳು ಕ್ರಿಮಿನಲ್ಗಳ್ ಆ ಥರ ಎಲ್ಲ ಮಾಡೋಂಗಿಲ್ಲ ಅವನು ಅವನಿಗೆ ದರ್ಶನ್ ಫ್ಯಾನ್ ಇರ್ಬೋದು ಅಥವಾ ದರ್ಶನ್ ಶಿಕ್ಷಣ ಇರ್ಬೋದು ಅವನು ಹಂಗನ್ಬಿಟ್ಟು ತವನ ಡ್ರ್ಯಾಗರ್ ಈ ಕಡೆ ತಪ್ಪಲ್ವ ಏನು ಹೇಳೋರು ಕೇಳೋರು ಯಾರೂ ಇಲ್ವಾ ಹಾಂ ಏನೋ ಈ ಸರ್ಕಾರ ಈ ಸರ್ಕಾರ ಹೇಳಿದ್ನಲ್ಲ ಡಿ ಕೆ ಶಿವಕುಮಾರು ನನಗೆ ಸೆಕ್ಯೂರಿಟಿ ಕೊಡ್ಬೇಡ ಅಂತ ಬೇಡ ಬಿಡು ಏನು ಪರವಾಗಿಲ್ಲ ಓಕೆ ಮೇಲೋ ಬೈದಾನೆ ಕಾಯಕ್ಕೆ ಹಾಂ ನಿನಗೆ ಪೈಲಟ್ ಹಾಕ್ಕೊಂಡೋಗಿ ಪೈಲಟ್ ಗಾಡಿ ಪೊಲೀಸ್ ಪೈಲಟ್ ಗಾಡಿನೇ ಉಲ್ಟಾ ಆಯಿತು ಹಣೆ ಬರೋಕೆ ಹೆಣ ಯಾರಿಗೂ ಹಂಗಾಗಿ ಯಾರಿಗೂ ಕೆಟ್ಟದ್ದು ಬೈಸೋಕ್ಕೋಗ್ಬಿಡ ಡಿ ಕೆ ಶಿವಕುಮಾರ್ ಓಕೆ ಹಾಂ ಮೇಲೊಬ್ಬ ಕಾಯಕ್ಕೆ ನಮ್ಮನ್ನೆಲ್ಲ ಇದ್ದಾನೆ ನಿನಗೆ ಪೊಲೀಸ್ವರ್ ಕಾಯ್ತಾರೆ ನಿನ್ನ ಹತ್ರ ದುಡ್ಡು ಕಾಯ್ತದೆ ಅಂತಂದರೆ ನಮ್ಮನ್ನು ಕಾಯಕ್ಕೆ ಮೇಲೊಬ್ಬ ಇದ್ದಾನೆ ಓಕೆ ಆಮೇಲೆ ಯಾವ ಥರ ಬೀದಿಗೆ ಬಂದರೆ ಆ ಸೂರ್ಯ ಮುಖಂಡರಾಜ್ ಅವನಲ್ಲ ನಿಜವಾಗ್ಲೂ ಅವನ ಹೆಸರು ಬರೆದಿಟ್ಕ ಅಂಥವ್ರಿಂದನೇ ಬೀದಿ ಹಂಗಾಗಿ ಎಲ್ಲ ವಿಚಾರ ಹೇಳುತ್ತಾ ಈ ಲೈವನ್ನ ಮುಗಿಸ್ತಾ ಇದ್ದೀನಿ ಸಮಾಜದ ಒಂದು ಧ್ವನಿ ಓಕೆ ಐ ಆಮ್ ದ ವಾಯ್ಸ್ ಆಫ್ ಎ ಕಾಮನ್ ಪೀಪಲ್ ಇನ್ ಕರ್ನಾಟಕ ಸಮಾಜದಲ್ಲಿ ಒಂದು ಧ್ವನಿಯನ್ನು ಸೃಷ್ಟಿ ಮಾಡಿದ್ದೀವಿ ನಾನು ಯೂಜಲಿಗೆ ಏಳು ಗಂಟೆ ಎಂಟು ಗಂಟೆ ರಾತ್ರಿ ಹೊತ್ತು ಏಳು ಎಂಟು ಗಂಟೆಗೆ ಮಲ್ಕೊಂಬಿಡ್ತೀನಿ ಸಂಜೆ ಆರು ಆರೂವರೆಗೆ ಊಟ ಮಾಡ್ತೀನಿ ಟಿವಿಗೆ ಏನು ನೋಡೋಲ್ಲ ಬೆವರಾದರೆ ಸ್ವಲ್ಪ ಕಾರ್ಟೂನ್ ಗಿಟ್ಟು ನೋಡ್ತೀನಿ ನಮ್ಮ ಮಕ್ಕಳ ಜೊತೆ ಅದು ಬಿಟ್ಟರೆ ಐ ಗೋ ಟು ಬೆಡ್ ಬೈ ಸೆವೆನ್ ಸೆವೆನ್ ತರ್ಟಿ ಏಯ್ಟ್ ಓ ಕ್ಲಾಕು ಮ್ಯಾಕ್ಸಿಮಮ್ ಬೈ ಏಯ್ಟ್ ಏಟ್ ತರ್ಟಿ ಮಲ್ಕೊಂಡ್ಬಿಡ್ತೀನಿ ಬೆಳಗ್ಗೆ ಮೂರುವರೆಗೆ ಹೇಳ್ತೀನಿ ಥರ ಡಿಫ್ರೆಂಟ್ ಲೈಫ್ ಸ್ಟೈಲ್ ನಮ್ಮದು ಮೋಸ್ಟ್ಲಿ ನಿಮ್ಮದು ಅದಕ್ಕೆ ಹೊಲ್ಟೆ ಆಡ್ತದೆ ನೀವು ಲೇಟಾಗಿ ಬೆಡ್ಗೆ ಹೋಗ್ತೀರಾ ಲೇಟಾಗಿ ಹೇಳ್ತೀರಾ ನಾನು ಜಲ್ದಿ ಬೆಡ್ಲ್ಲಿ ಹೋಗಿ ಮಲ್ಕಿಂತೀನಿ ಬೆಳಗ್ಗೆ ಜಲ್ದಿ ಹೇಳ್ತೀನಿ ಆಮೇಲೆ ಬೆಳಗ್ಗೆ ಎದ್ದು ಮೆಡಿಟೇಷನ್ ಎಲ್ಲ ಮಾಡ್ತೀವಿ ಆತ್ಮಗಳ ಜೊತೆ ಮಾತಾಡದೆ ಇವತ್ತು ಓಕೆ ಆತ್ಮಗಳು ಹೇಳ್ತಾವೆ ನಾನು ಹೇಳಿದ್ದಲ್ಲ ಧರ್ಮಸ್ಥಳದಲ್ಲಿ ಆತ್ಮಗಳು ಹೇಳ್ತಾವೆ ಈ ಎಸ್ ಐ ಟಿ ಅವರು ಭಯ ಬಿದೌಟ್ ಅಂತ ಓಕೆ ಅದಕ್ಕೆ ಆತ್ಮಗಳು ಹೇಳ್ತು ಆತ್ಮಗಳು ಹೇಳ್ತು ನನಗೆ ಈ ಎಸ್ ಐ ಟಿ ಅವರಿಗೆ ಸ್ವಲ್ಪ ಕ್ಲಾಸ್ ತಗೋಣ ಅಂತ ಆತ್ಮಗಳು ಕೇಳ್ತು ನಾನು ಬೇಡ ಅಂತ ಹೇಳಿದೀನಿ ಏನೋ ಒಂದು ನ್ಯಾಯ ಕೊಡ್ತಾರೆ ಬಟ್ ಆತ್ಮಗಳಂತೂ ಎಸ್ ಐ ಟಿ ಅವ್ರು ನ್ಯಾಯ ಕೊಟ್ಟಿಲ್ಲ ಅಂತಂದ್ರೆ ಅವ್ರಿಗೆ ಒಂದು ಗತಿ ಅಂತೂ ಕಾಣಿಸ್ತವೆ ಆ ಮಟ್ಟದಲ್ಲಿ ಕೋಪ ಮಾಡ್ಕೊಂಡಿವೆ ಆತ್ಮಗಳು ಈ ಎಲ್ಲ ವಿಚಾರ ತಿಳಿಸುತ್ತಾ ಐ ಥಿಂಕ್ ಅಜಸ್ಟ್ ಕ್ಲೋಸ್ ದಿಸ್ ಐ ನೋ ಕ್ರೈಮ್ ಅನ್ನೋದು ಸೊಸೈಟಿನಲ್ಲಿ ಕಡಿಮೆ ಇರಬೇಕು ಮಕ್ಕಳ ಪ್ರೊಟೆಕ್ಷನ್ ಆಗಬೇಕು ಹೆಣ್ಣುಮಕ್ಳು ಬಿಟ್ಟಾಕ್ರಿ ನಾನು ರೇಪ್ ಬಗ್ಗೆ ಮಾತಾಡ್ತಾ ಇದ್ದೆ ಮನೆ ಸ್ತ್ರೀ ಚಾನಲಲ್ಲಿ ಆ ಲತಾ ರಾಜಣ್ಣ ಅವರು ಇಂಟರ್ವ್ಯೂ ಮಾಡಿದ್ರು ನಾನು ಅದರಲ್ಲಿ ಹೇಳಿದ್ದೀನಿ ನೂರೈವತ್ತಕ್ಕೆ ಹೆಚ್ಚು ರೇಪ್ ಆಗಿದೆ ಬೆಂಗಳೂರು ಸಿಟಿನಲ್ಲಿ ಫಗಡೆ ಬೇಡಿ ಹೆಣ್ಮಕ್ಳಿಗೆ ಸೇಫ್ಟಿ ಗಂಡು ಮಕ್ಕಳೇ ಸೇಫಿಲ್ಲ ಪ್ರಥಮ ಗಂಡು ಮಗ ಅವನಿಗೆ ಹೋಗಿ ಡ್ರ್ಯಾಗರ್ ಇಟ್ಟವ್ರೆ ಹ್ಞೂ ಆಮೇಲೆ ಅವ್ನು ಕಂಪ್ಲೇಂಟ್ ಕೊಡುವಂದ್ರೆ ಅವ್ನು ಜ್ವರ ಬಂದು ಪ್ರಥಮ ಜ್ವರ ಬಂದು ಮೆಲ್ಕೆಂಬಿಟ್ಟವನೇ ನನಗೇನು ಕ್ಲೋಸ್ ಫ್ರೆಂಡ್ ಏನಲ್ಲ ಅಥವಾ ನಾನು ಮಾತಾಡಿನಿ ಎಂಟು ತಿಂಗಳಾಗಿತ್ತು ಮಾಹಿತಿ ಗೊತ್ತಾಯಿತು ಆ್ಯಸ್ ಅ ಹ್ಯುಮ್ಯಾನಿಟಿ ಐ ಥಾಟ್ ಐ ಶುಡ್ ಇಂಟ್ರವೇನ್ ನನಗೆ ಯಾವನು ಕೇರ್ ಮಾಡಲ್ಲ ನೀನು ದೊಡ್ಡ ಡಾನ್ ಅಲ್ಲ ನೀನು ದೇಶದ ಪ್ರಧಾನಿನೇ ಆಗಿರು ಕಾನೂನು ಕೈ ತಗೊಂಡ್ರೆ ಅದು ಕಥೆ ಬರಿ ಆಯ್ತದೆ ಓಕೆ ನಾನು ಹೇಳೋದಲ್ಲ ಸ್ಟ್ರೀಟ್ ಫೈಟರಿಂದ ಬಂದವನು ಮೊನ್ನೆ ಅಟ್ಯಾಕ್ ಮಾಡಿದ್ರು ನಾನು ಜನ ಲಾಠಿ ತಗೊಂಡು ರಪಾ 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 ಅಂತ ಹೊಡೆದಿದ್ದೆ ನಾವು ಕೂಡ ಕರಾಟೆ ಬ್ಲಾಕ್ ಬೆಲ್ಟು ಏನು ಇಲ್ಲಾಂದ್ರೂ ಪರವಾಗಿಲ್ಲ ಅದಕ್ಕಿಂತ ಹೆಚ್ಚಿನ ಬೆಲ್ಟ್ಗಳನ್ನ ನಾವು ಕಲ್ತ್ಕೊಂಡಿದ್ದೀವಿ ಏನಕ್ಕೆ ಅಂದರೆ ಸೆಲ್ಫ್ ಡಿಫೆನ್ಸ್ಗೋಸ್ಕರ ಎನಿಬಡಿ ಯು ಟ್ರೈ ಟು ಅಟ್ಯಾಕ್ ವಿ ವಿಲ್ ಶೋ ವಾಟ್ ವಿ ವಿವ್ ಲರ್ನ್ಟ್ ಮಾರ್ಷಲಿ ಎನ್ ಸಿ ಸಿನಲ್ಲಿ ನಲ್ಲಿ ಸಿಕ್ಸ್ ಇಯರ್ಸ್ ಕಮಾಂಡೋಗಳ ಕೈ ಟ್ರೈನ್ ಆದಂಥ ವ್ಯಕ್ತಿ ನಾನು ಐ ಆಮ್ ಟ್ರೈನ್ಡ್ ಬೈ ಕಮ್ಯಾಂಡೋಸ್ ಓಕೆ ಎಮ್ ಇ ಜಿನಲ್ಲಿ ಕಮಾಂಡೋಗಳು ಆರು ವರ್ಷ ಟ್ರೈನಿಂಗ್ ಕೊಟ್ಟವ್ರೆ ಜಸ್ಟ್ ಇಮ್ಯಾಜಿನ್ ಯಾವ ಪೊಲೀಸ್ ಅಲಗರು ಯಾವ ಐ ಪಿ ಎಸ್ ಅಲಗರು ಕಮ್ಯಾಂಡ್ಗಳಿಗೆ ಈಕ್ವಲ್ ಆಗಿ ನಾನು ನಾನು ಕೂಡ ಒಂದಷ್ಟು ಐ ವಾಸ್ ಐ ಆಮ್ ಪ್ರೌಡ್ ಟು ಸೇ ಐ ವಾಸ್ ಎ ಪಾರ್ಟ್ ಆಫ್ ಎನ್ ಸಿ ಸಿ ಎನ್ ಸಿ ಸಿನಲ್ಲಿ ಆರು ವರ್ಷಗಳ ಕಾಲ ಎ ಬಿ ಸಿ ಸರ್ಟಿಫಿಕೇಟ್ ಮಾಡಿದ್ದೀನಿ ಎಲ್ ಎಮ್ ಜಿ ಎಸ್ ಎಲ್ ಆರ್ ಸೆಲ್ಫ್ ಲೋಡಿಂಗ್ ರೈಫಲ್ ಎಲ್ ಎಮ್ ಜಿ ಪಿಸ್ಟಲ್ ಒಂದು ಸಿಕ್ಕಿಲ್ಲ ನಮಗೆ ಅಲ್ಲಿ ಬಟ್ ಇವ್ರುಗಳು ಮಡ್ಕೊಂಡಿದ್ರು ಅಂತೂ ಮಾಡಿದ್ದೇವೆ ಓಕೆ ಓಕೆ ಸೊ ವೆಪನ್ಸ್ ಆಗಿರ್ಬೋದು ಸೆಲ್ಫ್ ಡಿಫೆನ್ಸ್ ಆಗಿರ್ಬೋದು ಅಕಸ್ಮಾತ್ ಸಮಾಜದಲ್ಲಿ ಏನಾದರೂ ಸಮಸ್ಯೆ ಆದರೂ ಕೂಡ ಮಾತಾಡುವಂಥ ಶಕ್ತಿ ಇರೋವಂಥ ವ್ಯಕ್ತಿಗಳು ಥ್ಯಾಂಕ್ಸ್ ವಾಟ ಸಮಾಜದಲ್ಲಿ ಸ್ಥಿರತೆ ಇರಬೇಕು ಹೆಣ್ಮಕ್ಳ ರಕ್ಷಣೆ ಆಗಬೇಕು ಹೆಣ್ಮಕ್ಳ ಜೊತೆಯಲ್ಲಿ ಗಂಡು ರಕ್ಷಣೆ ರಕ್ಷಣೆನೇ ಆಗಬೇಕು ಈ ರೌಡಿಗಳು ಪರೌಡಿಗಳನ್ನ ಪೊಲೀಸವ್ರು ಮಟ್ಟ ಹಾಕಬೇಕು ಸರ್ಕಾರ ಇಂಥವ್ರಿಗೆ ಸರ್ಕಾರ ಎಚ್ಚೆತ್ಕೊಂಡು ಪ್ರೊಟೆಕ್ಷನ್ ಕೊಡಬೇಕು ಆ ಪ್ರಥಮ್ಗೆ ಆ ಪ್ರಥಮ್ಗೆ ಪ್ರೊಟೆಕ್ಷನ್ ಕೊಡಿ ಓಕೆ ನನಗೇನೋ ಬೇಡ ಬಿಡಿ ಬೇಡ ಅಂತ ಹೇಳಲ್ಲ ಡಿ ಕೆ ಶಿವಕುಮಾರು ಸೂರ್ಯ ಮುಕಂದ್ರಾಜ್ ಏನೋ ಬೇಡ ಅಂತ ಹೇಳಿದಂತೆ ಅವ್ನಿಗೆ ಯಾಕೆ ಕೊಡ್ತೀರ ಪ್ರೊಟೆಕ್ಷನ್ ಆಫ್ ಸಾಯ್ಲಿ ಅಂತ ಪರವಾಗಿಲ್ಲ ಸಾಯ್ ಸಾಯ್ ಸಾಯ್ಲಿ ಅಂತ ನೀವಂದರೆ ಕಾಯ್ಲಿ ಅಂತ ಮೇಲೋ ಬೈದಾನೆ ಸಾಯ್ಲಿ ಅಂತ ನೀವಂದರೆ ಡಿ ಕೆ ಶಿವಕುಮಾರ್ ಅಡ್ವೊಕೇಟ್ ಸೂರ್ಯ ಮುಕುಂದರಾಜ್ ಅಂದರೆ ಆ ಅಡ್ವೊಕೇಟ್ ಸೂರ್ಯ ಮುಖಂದ್ರಾಜನ್ ಮಾಡ್ಕೊಂಡಿದ್ದೆ ಡಿ ಕೆ ಶಿವಕುಮಾರ್ ನೀನು ಉದ್ದಾರನೂ ಆಗೋಲ್ಲ ಅವನು ಉದ್ಧಾರ ಆಗೋಕ್ಕೂ ಬಿಡೋಲ್ಲ ಬೇಸಿಕಲಿ ಈಸ್ ಫ್ರಮ್ ಆರ್ ಎಸ್ ಎಸ್ ಅಲ್ಲಿದ್ದವರು ಅವ್ರ ತಂದೆಯೂ ಆರ್ ಎಸ್ ಎಸ್ಸಲ್ಲಿದ್ದವರು ಸೂರ್ಯ ಮುಖಂಡರಾಜು ಓಕೆ ನಮ್ಮನ್ನೇ ಉದ್ಧಾರ ಆಗ್ಬಿಡ ನಮ್ಮ ಹತ್ರ ಸಹಾಯ ತಗೊಂಡು ನಮಗೆ ಗುಣ ಇರ್ತಾನೆ ನಮಗೆ ಪಟಾಕಿ ಇಕ್ತಾನೆ ಹಾಂ ಆರ್ ಎಸ್ ಎಸ್ ಸಲ್ಲಿದ್ದು ಮುಕುಂದರಾಜು ಸೂರ್ಯ ಮುಕಂದ್ರಾಜು ಅಡ್ವೊಕೇಟ್ ಅವನು ಕೂಡ ಆರ್ ಎಸ್ ಎಸ್ ಸಲ್ಲಿದ್ದು ಮುಂಚೆ ಆಮೇಲೆ ನಿಮಗೆ ಬರುತ್ತೆ ನಿಮ್ಮ ಡಿ ಕೆ ಶಿವಕುಮಾರ್ ನಿಮ್ಮ ಹತ್ರ ಕೆಲಸ ಮಾಡೋಕ್ಕೆ ಮುಂಚೆ ಕುಮಾರನ ಹತ್ರ ಕೆಲಸ ಮಾಡಿ ಎಲ್ಲ ಕಲ್ತ್ಕೊಂಡ್ಬಂದಾನೆ ತುಮಕೂರು ಒಕ್ಕಲಿಗ ಬೆಂಗಳೂರಲ್ಲಿ ಈಗ ದೊಡ್ಡ ಶ್ರೀಮಂತ ಆಗಿದ್ದಾನೆ ಸಂತೋಷ ಅವನು ದುಡ್ಡು ಮಾಡೋಕ್ಕೆ ನಮ್ಗೇನು ಸಮಸ್ಯೆ ಇಲ್ಲ ಬಟ್ ಈ ರೀತಿ ಕೆಲಸಗಳಿದೆಯಲ್ಲ ಸೊ ಅದ್ರ ಬಗ್ಗೆ ನಮ್ಮ ತಕರಾಲು ಸೂರ್ಯ ಆ ನಮ್ಮ ಬಿಂದುಗೆ ಸ್ವಲ್ಪ ಎಲ್ಲ ಹೆಲ್ಪ್ ಮಾಡಿ ಮಾಡಪ್ಪ ಎಲ್ಲ ನಿಮ್ಮ ಟೀಮಲ್ಲಿ ಇದ್ದವ್ರು ಪಾಪ ಆಯಾ ಹುಡುಗಿ ನಮ್ಮ ಹೊಕ್ಕಲಿಗರು ಹೆಣ್ಮಗಳು ಹಾಂ ಅಲ್ಲ ನನ್ನ ಜಾತಿ ಬಗ್ಗೆ ಅಂತಲ್ಲ ಬಟ್ ಆದರೂ ನಮ್ಮ ಹೊಕ್ಕಲಿಗರು ಹೆಣ್ಮಗಳು ಆ ಕಾಂಗ್ರೆಸ್ಗೆ ಡಿ ಕೆ ಶಿವಕುಮಾರ್ ಪಾಪ ಮಾತಿದ್ರೆ ಡಿ ಕೆ ಹೋಗಿ ಒಂದು ಬಕ್ಕೆ ಕೊಡ್ತಾಳೆ ಹೋರಾಟ ಮಾಡಲ್ಲ ಅನುಭವದಲ್ಲ ಅನ್ಸ್ಕೊಂಡ್ಲು ನಿಮ್ಮ ಟೀಮಲ್ಲಿ ಮಡ್ಕಂಡಿದ್ರಲ್ವ ನಿಮ್ಮ ಟೀಮಲ್ಲಿ ಎಲ್ಲ ನವೀನ್ ಅವರೆಲ್ಲ ಇದ್ದಲ್ಲ ಹುಡುಗಿಗೆ ಸ್ವಲ್ಪ ಏನೋ ಸ್ವಲ್ಪ ಅಟ್ಲೀಸ್ಟ್ ಜೀವನಕ್ಕೆ ಒಳ್ಳೇದಕ್ಕೆ ಮಾಡ್ಬೋದಲ್ವಾ ಸೂರ್ಯ ರಾಜ್ ಆರ್ಥಿಕವಾಗಿ ತುಂಬ ಚೆನ್ನಾಗಿದ್ದೀರ ತಾವು ಹ್ಞೂ ಪಾಪ ಸಿದ್ದರಾಮಯ್ಯನವರ ಪಿ ಎ ರೇಖಾ ಶ್ರೀ ರೇಖಾ ರೇಖಾ ಅವರು ನನಗೆ ಫೋನ್ ಮಾಡಿ ಹೇಳ್ತಾರೆ ಬಿಂದು ಬಿಂದು ಅವ್ರಿಗೆ ಸರ್ ನಿಮ್ಮ ಫ್ರೆಂಡ್ ಹೇಳಿ ಅಥವಾ ಅವ್ರ ಟೀಮಲ್ಲಿದ್ದರು ಅವ್ರಿಗೂ ಒಂದು ಒಳ್ಳೆ ರೀತಿಯ ಸಹಾಯ ಮಾಡೋಕ್ಕೆ ಹೇಳಿ ಇನ್ಫ್ಯಾಕ್ಟ್ ಕಾಂಗ್ರೆಸ್ಸು ಬಿಂದುಗೆ ಆ ಅಮ್ಮ ಆ ಹುಡುಗಿ ಅನ್ಸ್ಕೊಂಡ್ರೆ ಮಾತಿಲ್ಲ ರೀ ಎಂತೆಂಥ ಕೆಟ್ಟು ಕೆಟ್ಟ ಪದ ಮಾಡಿಸ್ರು ಸೂರ್ಯ ಮುಕುಂದ ಸಾವಿರ ಸೂರ್ಯ ಮುಕುಂದರಾಜ್ ಮಾಡೋ ಕೆಲಸನ ಬಿಂದು ಒಂದು ಹುಡುಗಿ ಮಾಡಿದೆ ಪಾಪ ಹೆಣ್ಮಗಳು ಯಾರ್ಯ ಹೆಣ್ಮಗಳೇ ಆಗಲಿ ಗೌರವ ಇದೆ ಕಾಂಗ್ರೆಸ್ ಅವ್ರು ಇರೋದಕ್ಕೆ ಅವಳು ನಾವು ಎಮ್ ಎಲ್ ಸಿ ಮಾಡಬೇಕಾಗಿತ್ತು ಬಳಸ್ಕಂಡ್ರಿ ಕೈ ಬಿಟ್ರಿ ಮಂಡ್ಯ ರವೀಂದ್ರ ಡಾಕ್ಟರ್ ರವೀಂದ್ರ ಬಳಸ್ಕಂಡ್ರಿ ಜನರಲ್ ಸೆಕ್ರೆಟ್ರಿ ಮಾಡಿದ್ರಿ ಕಾಸೀಲ ಅಂತ ಕೈ ಬಿಟ್ರಿ ಕಾಂಗ್ರೆಸ್ ಅವರು ಏನಿದ್ರು ಶ್ರೀಮಂತರು ಮಲ್ಲಿಕಾರ್ಜುನ್ ಖರ್ಗೆ ಮಗನು ಆಮೇಲೆ ನಮ್ಮ ಡಿ ಕೆ ಶಿವಕುಮಾರ್ ತಮ್ಮ ಈಶ್ವರ್ ಕಂಠ್ರೆ ಮಗ ಲಕ್ಷ್ಮೀ ಅಬ್ಬಾಳ್ಕರ್ ಮಗ ಸತೀಶ್ ಜಾರಕೋಳಿ ಮಗಳು ಮಾ ಮಾದೇವ್ ಪ್ರಸಾದ್ ಮಗ ಸುನಿಲ್ ಬೋಸು ಇವುಗಳು ಇನ್ ಇಂಥವ್ರನ್ನ ಬಿಟ್ಟರೆ ಬೇರೆ ಯಾರನ್ನೂ ನೀವು ಬೆಳೆಸಲ್ಲ ಕಾರಣ ಯಾಕೆ ಅಂತಂದರೆ ಬ್ಯಾಕ್ ಗ್ರೌಂಡ್ ಇದ್ರೆ ಅವರು ಬೆಳೆಯೋಕ್ಕಾಗದು ಕಾಂಗ್ರೆಸ್ಸಲ್ಲಿ ಆ ಬಿಂದುವನ್ನು ಹುಡುಗಿ ಇಂಥೆಂಥ ಕೆಟ್ಟ ಮಾತು ಅಂಚ್ಕೊಂಡೈತೆ ಇರೋ ಕಾಲದ ಒಂದು ಎಮ್ ಎಲ್ ಸಿಗೆ ಮಿಲ್ಸಿ ಮಾಡಿ ಇದ್ರೆ ಸಾಮಾನ್ಯ ಜನರು ಮನೆ ಮಕ್ಕಳು ಕೂಡ ಕಾಂಗ್ರೆಸ್ಸಲ್ಲಿ ಬೆಳಿಬಹುದು ಅಂತ ಒಂದು ಮೆಸೇಜ್ ಇತ್ತಾ ಎಲ್ಲೂ ಎಲ್ಲಿ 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 ಬೆಳೆಸ್ತೀರಾ ಬರೀ ಬೆಳೆಸ್ಕೊಳ್ಳೋದಷ್ಟೇ ಅವರನ್ನು ಅವ್ರ ಸೇವೆನ ಅವರು ಉಳು ಉಗಿಸ್ಕೊಂಡು ಉಗಿಸ್ಕೊಂಡು ಪಾಪ ಹಾಂ ಮಾಡ್ಬೋದಾಗಿತ್ತು ಮಾಡಿದರೆ ಮಾಡಲ್ಲ ಕಾರಣ ಯಾಕೆಂದ್ರೆ ನಿಮಗೆ ಬೇಕಾಗಿಲ್ಲ ನಿಮ್ಗೇನಿದ್ರು ಮಲ್ಲಿಕಾರ್ಜುನ್ ಖರ್ಗೆ ಮಗನೇ ಮಿನಿಸ್ಟರ್ ಆಗಬೇಕು ಈಶ್ವರ್ ಕಂಠ್ರೆ ಮಗನೇ ಎಂ ಪಿ ಆಗಬೇಕು ಲಕ್ಷ್ಮೀ ಹೆಬ್ಬಳ್ಕರ್ ಮಗನಿಗೆ ಟಿಕೆಟ್ ಕೊಡ್ತೀರಾ ಸೋಲ್ತಾರೆ ಡಿ ಕೆ ಶಿವಕುಮಾರ್ ತಮ್ಮನಗೇ ಟಿಕೆಟ್ ಕೊಡಬೇಕು ಏನಿದ್ರು ಹಾಲು ಒಕ್ಕೂಟ ಆಗಿರ್ಬೋದು ಬೋರ್ಡ್ ಮೆಂಬರ್ ಆಗಿರ್ಬೋದು ಬಿ ಡಿ ಎ ಚೇರ್ಮನ್ ಆಗಿರ್ಬೋದು ಎಲ್ಲ ಕೌನ್ಸಿಲ್ಗಳು ಬ್ಯಾಕ್ವರ್ಡ್ ಕಮಿಷನ್ಗಳು ಎಲ್ಲದಗೂ ಕೂಡ ಬ್ಯಾಕ್ಗ್ರೌಂಡ್ ಇದ್ರೇನೆ ಹ್ಞೂ ಬ್ಯಾಕ್ಗ್ರೌಂಡ್ ಇಲ್ಲ ಅಂದರೆ ನೀವೇನು ಮಾಡಲ್ಲ ಓಕೆ ಬಿಡಿ ಏನೋ ಆಳ ಹೋಗ್ಲಿ ಅವನು ಬಡವ್ರ ಮಗ ಹಾ ಪ್ರಥಮ ಅವನಿಗೇನಾದರೂ ಸೆಕ್ಯೂರಿಟಿ ಕೊಡಿ ಡಿ ಕೆ ಶಿವಕುಮಾರ್ ನನಗೆ ಕೊಡ್ತೀಯೋ ಬಿಡ್ತೀಯೋ ಬೇಡ ಅಂತ ಹೋಗಲಿ ಬಿಡು ನನ್ನನ್ನು ಬೇಡ ಅಂತ ಹೇಳಿದೆ ಆದರೆ ನಿನ್ನ ಪೈಲಟ್ ಕಡೆ ಉಲ್ಟೇ ಆಯಿತು ನೋಡು ಕೆಡಕ್ ಬೈಸು ನಿಮಗೆ ಕೇಡಾಗುತ್ತೆ ಹಂಗನ್ಬಿಟ್ಟು ನನಗೇನು ನೀವು ಹೇಳ್ದಲ್ಲ ನಾನು ಅವನು ನಂಬಿ ಬದುಕ್ತಾರವನು ಅದಕ್ಕೆ ಇಷ್ಟೊಂದು ಬೋಲ್ಡ್ ಇಷ್ಟೊಂದು ಸ್ಟ್ರೈಟ್ ಫಾರ್ವರ್ಡ್ ಇಷ್ಟೊತ್ತಲ್ಲಿ ನಾನು ಮಾಡ್ಬೇಕು ಇಷ್ಟೊತ್ತಲ್ಲಿ ವೀಡಿಯೋ ಮಾಡೋಂಥ ಅವಶ್ಯಕತೆ ಏನಿದೆ ಪ್ರಥಮ್ ಬಗ್ಗೆ ಹೂ ಇಸ್ ಪ್ರಥಮ್ ಫಾರ್ ಮೀ ಅವನೇ ಹೇಳ್ದಂಗೆ ಎಂಟು ತಿಂಗಳಾದ ಆದಮೇಲೆ ಫೋನ್ ಮಾಡಿದಾನೆ ಮೋಸ್ಟ್ಲಿ ಅವಶ್ಯಕತೆ ಇತ್ತು ಫೋನ್ ಮಾಡಿದಾನೆ ಅನ್ಸುತ್ತೆ ಬಟ್ ಐ ಹ್ಯಾವ್ ಪರ್ಫಾರ್ಮ್ಡ್ ಮೈ ಕಾನ್ಸ್ಟಿಟ್ಯೂಷನಲ್ ಡ್ಯೂಟಿ ಸಂವಿಧಾನಿಕ ಡ್ಯೂಟಿಯನ್ನು ನಾನು ಇಲ್ಲಿ ಪರ್ಫಾಮ್ ಮಾಡಿದ್ದೀನಿ ಅಂತ ನಿಮ್ಗೆ ಹೇಳುತ್ತಾ ವಿಡಿಯೋ ನಾವು ಮುಗಿಸ್ತಾ ಇದ್ದೀನಿ ಥ್ಯಾಂಕ್ಸ್ ಅ ಲಾಟ್ ಲವ್ ಯು ಆಲ್ ಡಿ ಕೆ ಶಿವಕುಮಾರ್ ನಮಗೆ ಪ್ರೊಟೆಕ್ಷನ್ ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ ಸೂರ್ಯ ರಾಜ್ ಮಾತನ್ನು ಕೇಳಿ ಪರವಾಗಿಲ್ಲ ನಿಮ್ಮ ಪಾರ್ಟಿಲಿರೋ ಬಿಂದು ಅಂಥವ್ರನ್ನೇ ಪಾಪ ಬಳಸ್ಕೊಂಡು ಬೀದಿಗೆ ಬಿಟ್ಟಿದ್ದೀರ ಆ ಪರಿಸ್ಥಿತಿ ಇರ್ಬೇಕಾರೆ ಇನ್ನು ನಮಗೆಲ್ಲ ಎಲ್ಲಿ ನೀವು ಹಂಗಾಗಿ ನಿಮ್ಮನ್ನು ನಂಬಿ ನಾವೇನು ಬದುಕ್ತಾ ಇಲ್ಲ ಬೇರೆ ವಿಚಾರ ಒಂದಂತೂ ನಿಜ ಕರ್ನಾಟಕದ ಫಿಲಮ್ ಇಂಡಸ್ಟ್ರಿನಲ್ಲಿ ರೌಡಿಗಳು ಬೇಕಾಗಿಲ್ಲ ರೌಡಿಗಳು ಬೇಕಾಗಿಲ್ಲ ಇಂಡಸ್ಟ್ರಿ ರೌಡಿಗಳಿಂದ ಕ್ರೈಮ್ ಮುಕ್ತ ಆಗಬೇಕು ಡ್ಯಾನುಗಳು ಮುಕ್ತ ಆಗಬೇಕು ಡ್ಯಾನುಗಳ ಕೈಗೆ ರಾಜ್ಕುಮಾರು ವಿಷ್ಣುವರ್ಧನ್ ಅಂಬರಿಸಿದಂಥ ಇಂಡಸ್ಟ್ರಿನ ನಾವು ಯಾರೂ ಕೊಡಲ್ಲ ನೀವೇನೋ ಅದರ ಥರ ಕನ್ಸಿಟ್ಕೊಂಡಿದ್ರೆ ನಿಮಗೆ ಜೈಲಂತೂ ಗ್ಯಾರಂಟಿ ಅಂತ ಹೇಳುತ್ತ ಪ್ರಥಮ ವಿಚಾರದಲ್ಲಿ ಪೊಲೀಸ್ ಇಲಾಖೆ ರಕ್ಷಣೆಯನ್ನು ಕೊಡಬೇಕು ಅವನು ಜ್ಞಾನಭರ್ತಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಒಂದು ವರ್ಷಕ್ಕೆ ಮುಂಚೆ ಅಟ್ಯಾಕ್ ಆಗಿದ್ದು ಚಾರ್ಜ್ ಶೀಟ್ ಹಾಕಿಲ್ಲ ಅಂತೆ ಹತ್ತು ಲಕ್ಷ ಕಾಸು ಕೊಟ್ಟು ಅದನ್ನು ಕ್ಲೋಸ್ ಮಾಡೋವ್ರೆ ಅಂತ ಐ ಮೀನ್ ಬೇರಿ ಪಾಠಕ್ಕೆ ಕಾಂಗ್ರೆಸ್ ಸರ್ಕಾರನೇ ಹೇಳಿದ್ದಾರೆ ಅಂತ ಅವನು ನಮ್ಗೆ ಬಂದಿದಂಥ ಆರೋಪ ಮೀನ್ ಆರೋಪ ಈಗ ನೆನ್ನೆ ನೋಡಿದೆ ಲಿಮಿಟ್ಸ್ ಲಿಮಿಟ್ಸಲ್ಲಿ ಇಪ್ಪತ್ತೆರಡನೇ ತಾರೀಕು ಅವನ ಮೇಲೆ ಅಟ್ಯಾಕ್ ಡ್ರ್ಯಾಗರ್ಗಳಿಕ್ಕವ್ರೆ ಚುಚ್ಕಿಚ್ ಸಾಯಿಸಿದ ಮೇಲೆ ಸರ್ ಸಕಲ ಸರ್ಕಾರಿ ಮರ್ಯಾದೆಗಳಿಂದ ಪ್ರಥಮ ಮಣ್ಣು ಮಾಡಿದ್ದೀವಿ ಅಂತೇಳಿ ವಿಡಿಯೋ ಮಾಡಿ ಹಾಕ್ರಿ ಮುಂಡ್ಯಮ್ಮ ಮೋಣಮ್ಮ ಇನ್ನೇನು ಗುರು ಥ್ಯಾಂಕ್ ಯು ಲವ್ ಯು ಹಾಲ್ ಸರ್ ಸದಾ ನಿಮ್ಮ ಪ್ರಾಣ ಒತ್ತೆ ಇಟ್ಟು ಅನ್ಯಾಯದ ವಿರುದ್ಧ ಇಲ್ಲ ಇಡ್ಲಿ ಬಿಡುಗರು ಮೇಲೆ ಒಬ್ಬ ಕಾಯ್ತಾ ಅವನು ಯಾಕೆ ತಲೆ ಕೆಡಿಸ್ಕೊಳೋದು ಕೊಲ್ಲುವವರು ಕೊಲ್ಲುವವರು ನೂರಾರು ಏನು ಕಾಯುವನು ಒಬ್ಬನೇ ಅವನ ಮೇಲೆ ಡಿಪೆಂಡ್ ಆಗಿದ್ದೀವಿ ಆಯಿತು ಗುರು ನಿನ್ನ ಪ್ರಕಾರ ಕೊಲ್ಲಬೇಕು ಅಂದಿದ್ರೆ ಇಂದಿರಾ ಗಾಂಧಿನ ಅಷ್ಟು ಟೈಟ್ ಸೆಕ್ಯೂರಿಟಿ ಕೊಟ್ಟಿದ್ರು ವರ್ದು ಬಿಸಾಕಿಲ್ವಾ ನನಗೆ ಸೆಕ್ಯೂರಿಟಿ ಕೊಡಬೇಡ ಅಂತ ಹೇಳಿದಂಥ ಡಿ ಕೆ ಶಿವಕುಮಾರ್ ಪೈಲಟ್ ಗಾಡಿನೇ ಉಲ್ಟಾ ಆಯಿತು ಸದ್ಯ ಡಿ ಕೆ ಕುಮಾರ್ ಇಸ್ ಸೇಫ್ ಐ ಪ್ರೇ ಫಾರ್ ಇಮ್ಮ ಅಲ್ಲಿ ಪೊಲೀಸ್ರಿಗೂ ಪ್ರೇಮ್ ಮಾಡ್ತೀನಿ ಅಂದರೆ ಹೇಳೋದಲ್ಲ ನಮಗೆ ಅನ್ಯಾಯ ಮಾಡಿದ್ರೆ ಅವರೇ ನಾಶ ಆಗೋಗ್ತಾರೆ ಥ್ಯಾಂಕ್ ಯು ಲವ್ ಯು ಆಲ್ ಹ್ಯಾವ್ ಎ ನೈಸ್ ಡೇ